ಆತ್ಮೀಯ ವೀಕ್ಷಕರೇ, ಕೇರಳದ ವಯನಾಡಿನಲ್ಲಿ ಕಂಡು ಕೇಳರಿಯದಂತಹ ಮಹಾ ದುರಂತವೊಂದು ಘಟಿಸಿ ಹೋಗಿದೆ. ಇಡೀ ದೇಶವೇ ವಯನಾಡಿಗಾಗಿ ಮಿಡಿತಾ ಇದೆ. ವಿಶೇಷವಾಗಿ ಸುಳ್ಯದಿಂದ ಕೂಡ ಕೆಲವು ತಂಡಗಳು ಹೋಗಿ ಅಲ್ಲಿ ರೆಸ್ಕ್ಯೂ ತಂಡದಲ್ಲಿ ಭಾಗಿಯಾಗಿವೆ. ಈಗ ನನ್ನ ಜೊತೆ ಇರುವಂಥದ್ದು ಈ ಒಂದು Wayanad ಸಂತ್ರಸ್ತರಿಗಾಗಿ ಅಗತ್ಯ ವಸ್ತುಗಳ ಸಂಗ್ರಹಕ್ಕೆ ತೊಡಗಿರುವಂತಹ ಸೇವಾ ಭಾರತಿ ಸುಳ್ಯದ ತಂಡ. ಅವರು ಅಲ್ಲಿ ಏನು ವಯನಾಡಿನ ಏನು ಸಂತ್ರಸ್ತರಿಗೆ ಅಗತ್ಯವಾಗಿ ಬೇಕಾಗಿರುವಂಥ ಏನು ಸಾಮಗ್ರಿಗಳನ್ನು ಸಂಗ್ರಹಿಸುವ ಮತ್ತು ಅದನ್ನು ಮುಟ್ಟಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೇವಾ ಭಾರತಿಯ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಹೇಳಿ.
ನಾವು ಸೇವಾ ಭಾರತಿ sullia ಘಟಕದಿಂದ ನಾವು ಅವರಿಗೆ ನೇರವಾಗಿ ಅಲ್ಲಿ ಅಗತ್ಯ ವಸ್ತುಗಳನ್ನು ತಲುಪಿಸುವಂಥದ್ದು, ಅಂದರೆ ಅತ್ಯಗತ್ಯವಾಗಿ ಬೇಕಿರುವಂಥ ಬ್ಲೀಚಿಂಗ್ ಪೌಡರ್, ಅದೇ ರೀತಿ ಗ್ಲೌಸ್ಗಳು, ಮೆಡಿಸಿನ್ಗಳು, ಅದೇ ರೀತಿ ಅವರಿಗೆ ಡ್ರೈ ಫುಡ್ಗಳು, ಬಟ್ಟೆಗಳು, ಇದನ್ನು ನಾವು ಅತ್ಯವಶ್ಯಕ ಅಲ್ಲಿ ತಲುಪಿಸ್ತಾ ಇದ್ದೇವೆ. ಅದೇ ರೀತಿ ತಲುಪಿಸೋದು ಮಾತ್ರ ನಾವೇ ನೇರವಾಗಿ ಅವರಿಗೆ ಸಂತ್ರಸ್ತರಿಗೆ ಕೊಡುವ ವ್ಯವಸ್ಥೆಯನ್ನು ಕೂಡ ನಾವು ಅಲ್ಲಿ 2-3 ದಿನ ಅಲ್ಲಿ ಇದ್ದುಕೊಂಡು, 2-3 ದಿನ ಅಂತಲ್ಲ, ಒಂದು ವಾರಗಟ್ಟಲೆ ಅಲ್ಲಿ ಇದ್ದು ಅಲ್ಲಿ ಅವರಿಗೆ
ಈಗಾಗಲೇ ಸೇವಾ ಭಾರತಿಯ ಬೇರೆ ಬೇರೆ ಕಡೆಗಳ ಕಾರ್ಯಕರ್ತರು ಅಲ್ಲಿದ್ದಾರೆ, ನೀವು ಕೂಡ ಹೋಗ್ತೀರಿ ಅಲ್ವಾ?
ಸೇವಾ ಭಾರತಿಯ ಅಖಿಲ ಭಾರತ ಸೇವಾ ಭಾರತಿಯವರು ಅಲ್ಲಿ ಇದ್ದಾರೆ, ಕೆಲಸ ಮಾಡಿಕೊಂಡು ನಿರಂತರ 24 ಅವರ್ಸ್ ಕೆಲಸ ಆಗ್ತಾ ಇದೆ ಸೇವಾ ಭಾರತಿಯಿಂದ. ನಾವು ಕೂಡ ಅವರೊಟ್ಟಿಗೆ ಹೋಗಿ ಕೈ ಜೋಡಿಸ್ತೇವೆ.
ಈಗ ನಿರಂತರವಾಗಿ ನಾಳೆ ಬೆಳಿಗ್ಗೆ 4 ಗಂಟೆಗೆ ಒಂದು 20-25 ಜನ ಹೊರಡ್ತಾರೆ ಸುಳ್ಯದಿಂದ. ಅದೇ ಈಗ ಆದ ಸಾಮಗ್ರಿಗಳನ್ನು, ಕಲೆಕ್ಟ್ ಆದ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಯಾರಿಗೆ ನಿರಾಶ್ರಿತರಿದ್ದಾರೆ ಅವರಿಗೆ ಒಂದು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಹಾಗೆ ಹೋಗಿ ಕೂಡ ಒಂದು ಎಷ್ಟು ದಿನ ಅಂತೇಳಿಲ್ಲ, ನೋಡಿಕೊಂಡು ಹೇಗೆ ಅಂತೆಲ್ಲ ಅವರಿಗೆ ತಲುಪಿಸುವ ವ್ಯವಸ್ಥೆ ಮಾಡ್ತೇವೆ. ಇಲ್ಲಿ ಹುಡುಗರಿದ್ದಾರೆ ಅಲ್ಲಿ ಹೋಗಿ ಈಗ ನಿರಂತರವಾಗಿ ಸೇವಾ ಭಾರತಿ ಕೆಲಸ ಮಾಡ್ತಾ ಇದೆ ಅಲ್ಲಿ, ಅವರ ಜೊತೆ ಸೇರಿಕೊಂಡು ಅಲ್ಲಿನವರ ಜೊತೆ ಸೇರಿಕೊಂಡು ಕೆಲಸ ಮಾಡೋದು, ಹೇಗೆ ಉಂಟು ನೋಡಿಕೊಂಡು, ಪರಿಸ್ಥಿತಿ ನೋಡಿಕೊಂಡು, ಮಳೆ ಹೇಗೆಲ್ಲ ನೋಡಿಕೊಂಡು ಆ ಕೆಲಸ.
ಒಂದು ಸೇವಾ ಭಾರತೀಯ ಸಹಯೋಗದೊಂದಿಗೆ ಸೇವಾ ಭಾರತೀಯ ಸಹಯೋಗದೊಂದಿಗೆ ಸುಳ್ಯದ ವಿಶ್ವ ಹಿಂದೂ ಪರಿಷತ್, ಭಾರತೀಯ ಜನತಾ ಪಕ್ಷ, ಅದೇ ರೀತಿ ಬಜರಂಗದಳ, ಅದೇ ರೀತಿ ಹಿಂದೂ ಎಕನಾಮಿಕ್ ಫೋರಂ, ಅದೇ ರೀತಿ ಹಿಂದೂ ವರ್ತಕರು ಎಲ್ಲರ ಸಹಕಾರದಿಂದ, ಅದೇ ರೀತಿ ಭಾರತೀಯ ಮಜ್ದೂರ್ ಸಂಘದ ಕಟ್ಟಡ ಕಾರ್ಮಿಕ ವಿಭಾಗ, ಅದೇ ರೀತಿ ರಿಕ್ಷಾ ಚಾಲಕರ ವಿಭಾಗ ಎಲ್ಲರ ಸಹಕಾರದಿಂದ ನಾವು ವಯನಾಡಿನ ಒಂದು ಗುಡ್ಡ ಜರಿತದಲ್ಲಿ ಆಗಿರುವಂತಹ ಸಂತ್ರಸ್ತರ ನೆರವಿಗಾಗಿ ನಾವಿಲ್ಲಿಂದ ಸಹಾಯಹಸ್ತವಾಗಿ ಒಂದು ಅವರಿಗೆ ಅತ್ಯವಶ್ಯಕವಾಗಿ ಬೇಕಾಗುವಂತಹ ವಸ್ತುಗಳನ್ನು ಅದೇ ರೀತಿ ಅಲ್ಲಿ ಕಾರ್ಯಪ್ರವೃತ್ತರಾಗಲಿಕ್ಕೆ ನಮ್ಮ ಇಲ್ಲಿಂದ ಒಂದು 20ಕ್ಕೂ ಮಿಕ್ಕಿ ಯುವಕರೊಂದಿಗೆ ನಾಳೆ ಬೆಳಿಗ್ಗೆ 4 ಗಂಟೆಗೆ ಸುಳ್ಯದಿಂದ ಹೊರಟು ನಾವು ಆ ಒಂದು ಅಲ್ಲಿಗೆ ಸೇವಾ ಭಾರತಿಯೊಟ್ಟಿಗೆ ಕೈ ಜೋಡಿಸಲಿದ್ದೇವೆ. ಈ ಒಂದು ನಾವು ಒಂದು ಅಗತ್ಯ ವಸ್ತುಗಳ ಜೋಡಣೆಗೆ ನಾವು ಎಲ್ಲಿ ಹೋದರೂ ಕೂಡ ಯಾರು ಕೂಡ ಇಲ್ಲ ಅಂತ ಹೇಳದೆ ಎಲ್ಲ ವಸ್ತುಗಳನ್ನು ನಮಗೆ ಬೇಕಾದ, ಅಂದರೆ ಅತ್ಯಗತ್ಯ ಬೇಕಾದ ಒಂದು ಬ್ಲೀಚಿಂಗ್ ಆಗಲಿ, ಬ್ಲೀಚಿಂಗ್ ಪೌಡರ್ ಆಗಲಿ, ಅದೇ ಡೆಟಾಲ್ಗಳಾಗಲಿ, ಮೆಡಿಸಿನ್ಸ್ಗಳಾಗಲಿ, ಅದೇ ರೀತಿ ಅವರಿಗೆ ಬೇಕಾದಂತಹ ಫುಡ್ಗಳಾಗಲಿ, ಅದೇ ರೀತಿ ಅಲ್ಲಿಗೆ ಬೇಕಾಗುವಂತಹ ಎಲ್ಲ ಶುದ್ಧತೆಗೆ ಬೇಕಾದ ವಸ್ತುಗಳು, ಬಟ್ಟೆಗಳು, ನೀರಿನ ವ್ಯವಸ್ಥೆಗಳು ಎಲ್ಲವನ್ನು ಕೂಡ ನಮಗೆ ಕೇಳಿದ್ದಕ್ಕಿಂತ ಹೆಚ್ಚು ಕೊಟ್ಟು ನಾವು ಸಹಕರಿಸಿದ್ದಾರೆ. ಸರ್ಕಾರದಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅದೇ ರೀತಿ ಇದರಲ್ಲಿ ನಿರಂತರವಾಗಿ ಬಜರಂಗ ದಳದವರು ಮತ್ತು ಕಟ್ಟಡ ಕಾರ್ಮಿಕ BMS ಇದು ಸಮಿತಿಯವರು ಕೂಡ ನಮ್ಮೊಟ್ಟಿಗೆ ಹೆಚ್ಚಿನ ಇದರಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ, ಈ ಹೊತ್ತಿನ ರಾತ್ರಿವರೆಗೂ ನಮ್ಮೊಟ್ಟಿಗೆ ಸಹಕರಿಸ್ತಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಪ್ರಿಯ ವೀಕ್ಷಕರೇ, ಪಕ್ಕದ ಕೇರಳ ರಾಜ್ಯ, ನಮ್ಮ ಪಕ್ಕದ ಊರು ಕೂಡ ವಯನಾಡು. ಇಲ್ಲಿ ನಡೆದಿರುವಂತಹ ಒಂದು ಘೋರ ದುರಂತ ಖಂಡಿತವಾಗಿಯೂ ಎಲ್ಲ ಕಡೆಯ ಜನರು ಅದಕ್ಕಾಗಿ ಮಿಡಿತಾ ಇದ್ದಾರೆ. ಹಾಗಾಗಿ ಈ ಸೇವಾ ಭಾರತಿಯ sullia ಘಟಕದವರು ಕೂಡ ಅಗತ್ಯ ವಸ್ತುಗಳ ಸಂಗ್ರಹಣೆಯನ್ನು ಮಾಡ್ತಾರೆ. ಈಗಾಗಲೇ ಅವರು ಹೇಳಿದಾಗೆ ಅಲ್ಲಿಗೆ ತೆರಳುತ್ತಾರೆ, ಅಲ್ಲಿ ಕೂಡ ಭಾಗಿಯಾಗ್ತಾರೆ, ಸೇವಾ ರೂಪದಲ್ಲಿ ಅವರು ಭಾಗಿಯಾಗ್ತಾರೆ ಎನ್ನುವ ಮಾತುಗಳನ್ನು ಹೇಳಿದ್ದಾರೆ. ಖಂಡಿತವಾಗಿ ಇದೊಂದು ಮಾನವೀಯ ಕಾರ್ಯ. Camera person Sreejith Sampaje, reporter Hasenar Jayanagar ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.